ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಆರು ತಿಂಗಳ ಮಲ್ಲಿಗೆ ಗಿಡಗಳು ಯಾವ ರೀತಿ ಇದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ನಿಮಗೂ ಒಂದು ಐಡಿಯಾ ಸಿಗ್ತದೆ, ಒಂದು ಸುಮಾರು ಆರು ತಿಂಗಳ ಗಿಡ ಯಾವ ರೀತಿ ಇರ್ತದೆ ಅಂತ ಹೇಳಿ. ಇದಕ್ಕಿಂತ ತುಂಬ ಚೆನ್ನಾಗಿರ್ತದೆ ಸ್ನೇಹಿತರೆ. ಆದರೆ ಕಳೆದ ನಮಗೆ ಈ ಮಳೆಯಿಂದಾಗಿ ನನ್ನ ಗಿಡಗಳು ತುಂಬಾ ಹಾಳಾಗೋಯಿತು. ಹಾಗಾಗಿ ಸ್ವಲ್ಪ ಆ ಗಿಡದ ಬೆಳವಣಿಗೆ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಆದರೆ ಇವಾಗ ಪರವಾಗಿಲ್ಲ, ಚೆನ್ನಾಗಿ ಬೆಳೆದಿದೆ ಆಯಿತಾ. ಪ್ರತಿಯೊಂದು ಗಿಡದಲ್ಲೂ ಚಿಗುರಿಟ್ಟು ಮೊಗ್ಗಿಟ್ಟಿದೆ. ಅದರಲ್ಲಿ ಆಗುವಂಥ ಹೂವನ್ನು ನಾನು ಮಾರುಕಟ್ಟೆಗೆ ಕೊಡ್ತಾ ಇದ್ದೇನೆ. ತುಂಬಾ ಚೆನ್ನಾಗಿದೆ ಅದು ಇವಾಗ. ಆದರೆ ಮಳೆ ಬಂದೆಲ್ಲ ಗಿಡ ತುಂಬಾ ಹಾಳಾಗಿತ್ತು. ಆಗ ನನಗೊಂದು ಚಾಲೆಂಜ್ ಆಗಿತ್ತು, ಆ ಗಿಡವನ್ನು ಸರಿಪಡಿಸುವುದು ದೊಡ್ಡದೊಂದು ಚಾಲೆಂಜ್ ಆಗಿತ್ತು. ಯಾಕಂತ ಹೇಳಿದರೆ ನಿಮಗೆ ನಾನೊಂದು ವೀಡಿಯೋದಲ್ಲಿ ತಿಳಿಸಿದ್ದೆ, ತುಂಬ ಮಳೆ ಎಲ್ಲ ಬಂದು ನನ್ನ ಗಿಡಗಳೆಲ್ಲ ನೀರಲ್ಲಿ ಕೊಚ್ಚಿ ಹೋಗ್ತಾ ಇದೆ ಅಂತ ನಾನು ಒಂದು ವೀಡಿಯೋ ಅಪ್ಲೋಡ್ ಆಗಿ ಮಾಡಿದ್ದೇನೆ ಸ್ನೇಹಿತರೆ. ನನಗೆ ಆವಾಗ ನೋಡುವಾಗ ತುಂಬಾ ಬೇಜಾರಂತ ಅನ್ನಿಸ್ತೈತೆ. ಯಾಕಂತ ಹೇಳಿದರೆ ಅಷ್ಟು ಕಷ್ಟಪಟ್ಟಂತಹ ಗಿಡಗಳಿಗೆ ಈ ರೀತಿಯಾಗಿ ನೀರು ನಿಂತರೆ ಏನು ಮಾಡೋದು ಅಂದರೆ, ಪಾಟಲ್ಲಿ ನೀರು ನಿಲ್ಲು ನಿಲ್ತಾ ಇದ್ದದಲ್ಲ, ನಮ್ಮ ಅಂಗಳದಲ್ಲಿ ನೀರು ನಿಲ್ತಾ ಇತ್ತು. ಆ ನೀರು ಜಾಸ್ತಿಯಾಗಿ ಏನು ಪಾಟಿನ ಹೊರಗ ಹೊರಭಾಗಕ್ಕೆ ಮುಕ್ಕಾಲು ಭಾಗದಷ್ಟು ಏನು ನೀರು ನಿಲ್ತಾ ಇತ್ತು. ಆದರೆ ಗ್ರೋ ಬ್ಯಾಗಿನ ಮುಕ್ಕಾಲು ಭಾಗ ನೀರು ನಿಂತು ಆ ನೀರಿನ ಏನು ಅಂಶ ಎಲ್ಲ ಪಾಟೆಲ್ಲ ಎಳ್ಕೊಳ್ತದೆ, ನೀರಿನ ನೀರನ್ನೆಲ್ಲ ಎಳ್ಕೊಳ್ತದೆ ಅಲ್ಲ ಮಣ್ಣೆಲ್ಲ. ಹಾಗಾಗಿ ಸ್ವಲ್ಪ ನನಗೆ ಎಫೆಕ್ಟಿವ್ ಆಯ್ತು ಅಂತಲೇ ಹೇಳ್ಬೋದು. ಆದರೆ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಅದಕ್ಕೆ ನಾನು ಒಂದು ಒಳ್ಳೆಯ ಗೊಬ್ಬರ ಎಲ್ಲ ಹಾಕಿ ತುಂಬ ಚೆನ್ನಾಗಿ ನನ್ನ ಗಿಡದ ಬೆಳವಣಿಗೆ ಈಗ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ನಾನು ಅಂಗಳದಲ್ಲಿ ಇಟ್ಟಂತಹ ಗಿಡಗಳು ಗ್ರೋ ಬ್ಯಾಗಲ್ಲಿ ಇದೆ ಸ್ನೇಹಿತರೆ. ಇದಕ್ಕೆ ನಾನು ಹಾಕಿದಂತಹ ಗೊಬ್ಬರ ದನದ ಒಣಸೆಗಣಿಯ ಗೊಬ್ಬರ, ಹಾಗೆಯೇ ಕಾಂಪೋಸ್ಟು, ಹಾಗೆಯೇ ಸ್ಪ್ರೇಗಳನ್ನು ಹಾಕಿದ್ದೇನೆ. ಹುಳಗಳಿಗೆ ನಾನು ಯಾವಾಗಲೂ ಹೇಳುವಾಗೇ ನಾನು ಯಾವಾಗಲೂ ಹಾಕುವಂಥದ್ದೇ ವಿ ಯಾವುದು ಸ್ಪ್ರೇ, ಹೆಸರು ನೆನಪು ಬರ್ತಾ ಇಲ್ಲ ಇವಾಗ ನನಗೆ, ಇಲ್ಲಿ ಯೋಚನೆ ಮಾಡ್ತೇನೆ. ಆ ಫೇಗಸಸ್ ಫೇಗಸಸ್ ಹಾಕ್ತೇನೆ. ಹಾಗೆಯೇ ಹೂವಾಗಲಿಕ್ಕೆ ಮೈಕ್ರೋಲ ಮತ್ತು ಮಲ್ಟಿಪ್ಲೆಕ್ಸ್ ಹಾಕ್ತೇನೆ. ಗಿಡದ ಬುಡಕ್ಕೆ ದನದ ಒಣ ಸೆಗಣಿಯ ಗೊಬ್ಬರ ಹಾಗೆಯೇ ಕಾಂಪೋಸ್ಟ್ ಹಾಕಿದ್ದೇನೆ. ಯಾವುದೇ ರೀತಿಯ ಹಿಂಡಿ ಆಗಲಿ ಅಥವಾ ಕೆಮಿಕಲನ್ನು ನಾನು ಹಾಕಲಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಈಗ ಹಿಂಡಿಯನ್ನು ಹಾಕಬೇಕಂತ ಇದ್ದೇನೆ, ಅದು ನಾನು ಹಾಕುವಾಗ ನಿಮಗೆ ಅದರ ವೀಡಿಯೋವನ್ನು ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಇದಕ್ಕೆ ನಾನು ಏನು ತುಂಬ ಗಿಡದ ಬುಡ ಎಲ್ಲ ಹಾಳಾಗಿತ್ತು, ಆವಾಗ ನಾನು ಏನು ಮಾಡಿದೆ ಅಂತ ಹೇಳಿದರೆ ಒಂದು ಬಾರಿ ಕಹಿ ಬೇವಿನ ಹಿಂಡಿಯನ್ನು ಕೂಡ ಹಾಕಿದ್ದೇನೆ. ಯಾಕಂತ ಹೇಳಿದರೆ ತುಂಬ ಮಣ್ಣು ಮಳೆಯೆಲ್ಲ ಬಂದು ಮಣ್ಣು ನೀರಿನ ಜೊತೆ ಜಾಸ್ತಿಯಾಗಿ ಬೆರೆತಿರುವ ಕಾರಣ ನಾನು ಒಂದು ಒನ್ ಟೈಮ್ ನಾನು ಕಹಿ ಬೇವಿನ ಹಿಂಡಿಯನ್ನು ಹಾಕಿದ್ದೇನೆ. ಅದು ಬಿಟ್ಟರೆ ಬೇರೆ ಯಾವ ಗೊಬ್ಬರ ಹಾಕಲಿಲ್ಲ. ಹಾಗೆಯೇ ಸ್ನೇಹಿತರೆ, ಇಷ್ಟೆಲ್ಲ ಹಾಕಿದ ನಂತರ ಪ್ರತಿಯೊಂದು ಗಿಡದ ನಾನು ಚಿಗುರನ್ನು ಕಟ್ ಮಾಡ್ತಾ ಇದ್ದೆ. ಇಷ್ಟೆಲ್ಲ ಚಿಗುರು ಬರ್ತಾಯಿತ್ತು, ಅದನ್ನು ಏನು ಕಟ್ ಮಾಡಿ ಬುಷಿಯಾಗಿ ಗಿಡಗಳನ್ನು ಬೆಳೀಲಿಕ್ಕೆ ಬಿಡ್ತಾ ಇದ್ದೆ. ಆದರೆ ಇವಾಗ ಗಿಡ ತುಂಬಾ ಚೆನ್ನಾಗಿದೆ, ನೋಡುವಾಗಂತೂ ಖುಷಿ ಆಗ್ತದೆ.
ನೋಡಿ, ಅದರಲ್ಲೂ ಕೇರೆ ಬಳ್ಳಿ ಎಲ್ಲ ಬಂದಿದೆ. ಇನ್ನು ಅದರಿಂದ ನನಗೆ ಗಿಡಗಳನ್ನೆಲ್ಲ ಮಾಡಬೇಕು. ಅದು ನಾನು ಯಾವ ರೀತಿ ಗಿಡಗಳನ್ನು ಮಾಡೋದಂತೇಳಿ ಕೂಡ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ. ನೆಕ್ಸ್ಟ್ ಇವಾಗ ಇತ್ತೀಚೆಗೆ ಒಂದು ನಾನು ವೀಡಿಯೋ ಮಾಡಿದ್ದೇನೆ. ಅದು ಫಸ್ಟ್ ವೀಡಿಯೋ ಬರ್ತದೆ, ಇದು ಬರ್ತದೆ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಒಟ್ಟಿನಲ್ಲಿ ಅದು ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಯಾವ ರೀತಿ ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡೋದು, ಹೇಗೆ ಕಟ್ ಮಾಡಬೇಕು, ಯಾವ ರೀತಿ ನೆಡಬೇಕು, ಎಷ್ಟು ದಿನದಲ್ಲಿ ಏನು ಚಿಗುರು ಬರ್ತದೆ ಅಂತ ಖಂಡಿತವಾಗಿಯೂ ನಾನು ನಿಮಗೆ ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಇದು ನನ್ನ ಕೇವಲ ಆರು ತಿಂಗಳ ಒಂದು ಮಲ್ಲಿಗೆ ಗಿಡ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಆರು ತಿಂಗಳಲ್ಲಿ ನಿಮ್ಮ ಗಿಡಗಳು ಹೇಗಿತ್ತು, ಅಥವಾ ನೀವು ಯಾವ ಗೊಬ್ಬರ ಹಾಕಿದ್ರಿ, ತುಂಬ ಚೆನ್ನಾಗಿ ಬೆಳವಣಿಗೆ ಬರಬೇಕಾದ್ರೆ ನೀವೇನು ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನಾನಂತೂ ಇಷ್ಟೇ ಗೊಬ್ಬರ ಹಾಕೋದು, ಯಾರು ಏನು ಬೇಕಾದರೂ ಹೇಳಲಿ, ನಾನು ನಾನು ಮಾತ್ರ ಈ ಗೊಬ್ಬರವನ್ನು ಯಾವತ್ತೂ ಬಿಡುವುದಿಲ್ಲ. ನನಗೆ ನನ್ನ ಹತ್ತಿರ ಸುತ್ತಮುತ್ತ ಎಲ್ಲೂ ಇಲ್ಲ, ದೂರದಿಂದ ದೂರದಲ್ಲಿ ಸಿಗ್ತದೆ. ಯಾರ್ಯಾರ ಹತ್ರನೋ ಕೇಳಿ ಹಣ ಕೊಟ್ಟು ಅದಕ್ಕೊಂದು ಗಾಡಿ ಮಾಡಿ ಟೆಂಪೋ ಮಾಡಿ ಆ ಟೆಂಪೋದಲ್ಲಿ ಹಾಕಿ ನಾನು ಆ ಗೊಬ್ಬರಗಳನ್ನು ತರೋದು. ಖರ್ಚಾದರೂ ಪರವಾಗಿಲ್ಲ, ಗಿಡಗಳಿಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗೆಯೇ ನ್ಯಾಚುರಲ್ ಆಗಿರುವಂತಹ ಗೊಬ್ಬರ ಅಂತ ಹೇಳ್ಬೋದು ಸ್ನೇಹಿತರೆ. ಇದರಿಂದ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಹಾನಿಯಾಗುವುದಿಲ್ಲ, ಅಥವಾ ನಾವು ಹಾಕಿದಾಗ ನಮ್ಮ ಕೈಗಳಿಗೂ ಯಾವುದೇ ರೀತಿಯ ಒಂದು ಸಮಸ್ಯೆ ಇರುವುದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ನಾನು ಏನೆಲ್ಲ ಹಾಕ್ತೇನೆ, ಯಾವ ಸ್ಪ್ರೇ, ಯಾವ ಗೊಬ್ಬರ ಏನೆಲ್ಲ ಹಾಕಿದ್ದೇನೆ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದ್ದೇನೆ ಸ್ನೇಹಿತರೆ. ಹಾಗೆ ಇನ್ನೊಂದೇನಂತ ಹೇಳಿದರೆ, ನನ್ನ ಪ್ರತಿಯೊಂದು ಗಿಡದಲ್ಲೂ ನಾನು ನಿಮಗೆ ರೀಪೋರ್ಟ್ ಮಾಡೋದು ಅಥವಾ ಗಿಡಗಳನ್ನು ನೆಡೋದು, ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಹಾಗಾಗಿ ನಾನು ಮಾಡಲಿಲ್ಲ. ಬೇಕು ಅನ್ನುವಾಗಿದ್ದರೆ ಹೇಳಿ, ನಾನು ಖಂಡಿತವಾಗಿಯೂ ಗಿಡಗಳನ್ನು ರೀಪಾಟ್ ಹೇಗೆ ಮಾಡೋದು, ಗಿಡಗಳನ್ನು ನೆಡೋದು ಹೇಗೆ ಅಂತ ಕೂಡ ನಿಮಗೆ ನಾನು ತಿಳಿಸ್ತೇನೆ. ಆದರೆ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಪ್ರತಿಯೊಂದು ಗಿಡದಲ್ಲೂ ಮಣ್ಣನ್ನು ಕಡಿಮೆ ಮಾಡಿ ಗೊಬ್ಬರಗಳನ್ನು ಜಾಸ್ತಿ ಹಾಕ್ತೇನೆ. ಏನಕ್ಕೆ ಅಂತ ಹೇಳಿದರೆ, ನಮಗೆ ಇದು ಪಾಟಲ್ಲಿರುವ ಕಾರಣ, ನಾವು ಏನು ಪಾಟಲ್ಲಿರುವ ಕಾರಣ ಸ್ನೇಹಿತರೆ, ನಮಗೆ ಮಣ್ಣು ಸ್ವಲ್ಪ ಕಡಿಮೆನೇ ಹಾಕಬೇಕಾಗ್ತದೆ, ಗೊಬ್ಬರ ಜಾಸ್ತಿ ಹಾಕಬೇಕಾಗ್ತದೆ. ಆ ಪಾಟ್ ಬೇಗನೆ ತುಂಬುವ ಕಾರಣ ನಾನು ಗೊಬ್ಬರ ಜಾಸ್ತಿ ಹಾಕ್ತೇನೆ. ಪಾಟ್ ತುಂಬಿದಾಗ ಮೇಲ್ಭಾಗದಲ್ಲಿರುವಂತಹ ಗೊಬ್ಬರಗಳನ್ನೆಲ್ಲ ತೆಗೆದು, ಮೇಲಂತ ಹೇಳಲ್ಲ, ಅಡಿ ಭಾಗದವರೆಗಿನ ಗೊಬ್ಬರಗಳನ್ನು ತೆಗೆದು ಫ್ರೆಶ್ ಗೊಬ್ಬರವನ್ನು ಹಾಕಿ ನಂತರ ಸ್ವಲ್ಪ ಪಾಟನ್ನು ತುಂಬಿಸ್ತೇನೆ ಸ್ನೇಹಿತರೆ. ನಾನು ಆ ರೀತಿ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ.